ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಧನುರ್ಮಾಸ ಪೂಜೆಯ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈ ಧನುರ್ಮಾಸ ಸಮಯದಲ್ಲಿ ಏನಪ್ಪ ಅಂತಂದರೆ, ಧನುರ್ಮಾಸ ಅಂದ್ರೆ ಶೂನ್ಯ ಮಾಸ. ಈ ಸಮಯದಲ್ಲಿ ನಾವು ದೇವರ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೇವೆ. ಸೊ ಹಾಗಾಗಿ ಈ ಒಂದು ಪೂಜೆಯ ಸಮಯದಲ್ಲಿ ನಾವು ಯಾವೆಲ್ಲ ಒಂದು ನಿಯಮಗಳನ್ನು ಪಾಲನೆ ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಬಾರ್ದು, ಹೀಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ನಾನು ನಾನಿವತ್ತು ನಿಮಗೆ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಧನುರ್ಮಾಸವು ನಮಗೆ ಪ್ರಾರಂಭವಾಗುವಂಥದ್ದು ಹದಿನಾರನೆಯ ತಾರೀಕು ಡಿಸೆಂಬರ್ ಸೋಮವಾರದಿಂದ ಪ್ರಾರಂಭವಾಗಿರುವಂಥದ್ದು. ಹದಿಮೂರನೆಯ ತಾರೀಕು ಜನವರಿ ಸೋಮವಾರದ ದಿವಸ ನಮಗೆ ಈ ಒಂದು ಧನುರ್ಮಾಸವು ಮುಕ್ತಾಯವಾಗಿ ನಂತರದಲ್ಲಿ ನಮಗೆ ಒಂದು ಸಂಕ್ರಾಂತಿ ಹಬ್ಬವು ಪ್ರಾರಂಭವಾಗುತ್ತದೆ.
ಈ ಒಂದು ತಿಂಗಳು ಏನಿರುತ್ತೋ ಇದರಲ್ಲಿ ನಾವು ಹೆಚ್ಚೆಚ್ಚು ದೇವರ ಧ್ಯಾನ ಮಾಡಬೇಕು, ದೇವರ ಆರಾಧನೆ ಮಾಡಬೇಕಾಗುತ್ತೆ. ಹಾಗೆ ನೋಡಿ, ಯಾರೆಲ್ಲ ಈ ಧನುರ್ಮಾಸವನ್ನು ಪಾಲನೆ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ನಾವು ಮಾಡಿರುವಂಥ ತಪ್ಪುಗಳು ಕಡಿಮೆ ಆಗಿ ನಮ್ಮಲ್ಲಿ ಒಂದು ಸಂತೋಷ, ಆರೋಗ್ಯ ಹೆಚ್ಚಾಗಿ ನಮಗೆ ಒಂದು ದೇವರಿಂದ ಅನುಗ್ರಹ ಸಿಗ್ತಾ ಹೋಗುತ್ತೆ. ಅದರಲ್ಲಿ ತುಂಬ ಜನಕ್ಕೆ ಒಂದು ಅನಾರೋಗ್ಯ ತುಂಬ ಕಾಡ್ತಾ ಇರುತ್ತೆ, ಅಂಥವರು ಕೂಡ ಆರೋಗ್ಯದಿಂದ ಇರಬಹುದು. ನೋಡಿ, ಈಗಾಗಲೇ ನಿಮಗೆ ದಿನಾಂಕವನ್ನು ತಿಳಿಸ್ಕೊಟ್ಟಿದ್ದೇನೆ. ಧನುರಾಶಿಗೆ ಸೂರ್ಯ ಪ್ರವೇಶಿಸಲಿದ್ದು ಅದರೊಂದಿಗೆ ನಮಗೆ ಧನುರ್ಮಾಸವು ಪ್ರಾರಂಭವಾಗುತ್ತದೆ. ಅದೇ ರೀತಿಯೇ ಸೂರ್ಯ ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶ ಮಾಡಿದಾಗ ನಾವು ಮಕರ ಸಂಕ್ರಾಂತಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಜನವರಿ ಹದಿನೈದನೇ ತಾರೀಕು ಸೂರ್ಯನು ಮಕರ ರಾಶಿ ಪ್ರವೇಶ ಮಾಡುತ್ತಿದ್ದಂತೆ ಧನುರ್ಮಾಸವು ಕೊನೆಯಾಗಿ ನಾವು ಎಲ್ಲ ರೀತಿಯ ಒಂದು ಶುಭ ಕಾರ್ಯಗಳನ್ನು ಕೂಡ ಹಬ್ಬದೊಂದಿಗೆ ನಾವು ಪ್ರಾರಂಭ ಮಾಡಬಹುದು. ಧನುರ್ಮಾಸವು ತುಂಬ ಪವಿತ್ರವಾದ ಮಾಸ. ಹಾಗಾಗಿ ಮಾಸದಲ್ಲಿ ನಾವು ಯಾರೆಲ್ಲ ಧನುರ್ಮಾಸವನ್ನು ಆಚರಣೆ ಮಾಡ್ತಿರ್ತೇವೋ ಅಂಥವ್ರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಬಳಸೋ ಹಾಗಿಲ್ಲ, ಆಮೇಲೆ ಮಾಂಸಾಹಾರ ಸೇವನೆ ಮಾಡೋ ಹಾಗಿಲ್ಲ. ಹಾಗೆಯೇ ಇನ್ನು ನಿಮಗೆ ಗೊತ್ತಿರೋ ಹಾಗೇನೇ ಒಂದು ಬ್ರಹ್ಮಚರ್ಯ ಪಾಲನೆ ಮಾಡಲೇಬೇಕಾಗುತ್ತೆ. ನೀವು ಎಷ್ಟು ದಿವಸಗಳು ಪೂಜೆ ಮಾಡ್ತೀರೋ ಅಟ್ಲೀಸ್ಟ್ ಅಷ್ಟು ದಿವಸಗಳಾದರೂ ನೀವು ಪ್ರತಿಯೊಂದನ್ನು ಪಾಲನೆ ಮಾಡಲೇಬೇಕು. ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಈ ರೀತಿಯಾಗಿ. ಕೆಲವೊಬ್ಬರು ಎಷ್ಟು ಒಂದು ಕ್ರಮಬದ್ಧವಾಗಿ ನಡ್ಕೊಳ್ತಾರೆ ಅಂತಂದರೆ ತಾಮ್ರದ ಪಾತ್ರೆಯಲ್ಲಿ ಇಟ್ಟಿರುವಂಥ ನೀರನ್ನು ಸಹ ಸೇವನೆ ಮಾಡೋದಿಲ್ಲ. ಯಾಕೆ ಅಂತಂದರೆ ಆರೋಗ್ಯದಲ್ಲಿ ಕೆಟ್ಟ ಪರಿಣಾಮ ಬೀರುತ್ತದೆ ಅಂತೇಳಿ. ಇದಕ್ಕೆ ನಾನು ವೈಜ್ಞಾನಿಕವಾಗಿ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋದಾದರೆ, ನೋಡಿ, ಸಾಮಾನ್ಯವಾಗಿ ನಮಗೆ ಧನುರ್ಮಾಸ ಪ್ರಾರಂಭವಾಗುವುದೇ ಒಂದು ಚಳಿಗಾಲದಲ್ಲಿ. ಅಂದರೆ ಡಿಸೆಂಬರ್ ಅಂದರೆ ತುಂಬ ಒಂದು ಕೊರೆಯುವಂಥ ಚಳಿ ಇರುತ್ತೆ. ಆ ಒಂದು ಚಳಿಯಲ್ಲಿ ತಾಮ್ರದ ಪಾತ್ರೆಯಲ್ಲಿ ನಾವು ಏನೇ ಒಂದು ಸ್ಟೋರ್ ಮಾಡಿಟ್ರು ಕೂಡ ಅದು ತಂಪಾಗಿರುತ್ತದೆ. ಹಾಗಾಗಿ ಅದು ನಾವು ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ನಾವು ಬೇಸಿಗೆ ಕಾಲದಲ್ಲಿ ಅದನ್ನೆಲ್ಲ ಉಪಯೋಗಿಸ್ಕೊಳ್ತಾ ಇರ್ತೀವಿ. ಈ ಒಂದು ಚಳಿಗಾಲದಲ್ಲಿ ನಾವು ಆ ನೀರನ್ನು ಉಪಯೋಗಿಸ್ಕೊಂಡಾಗ ಅದು ಸಹಜವಾಗಿ ತುಂಬ ಕೋಲ್ಡ್ ಆಗೋದ್ರಿಂದ ನಮ್ಮಲ್ಲಿ ಒಂದು ಶೀತ, ಜ್ವರ ಬರುವಂಥ ಸಾಧ್ಯತೆಗಳಿರ್ಬೋದು, ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸಾಧ್ಯತೆಗಳಿರ್ಬೋದು. ಆ ಒಂದು ಕಾರಣದಿಂದಲೂ ನಾವು ಈ ಒಂದು ತಾಮ್ರದ ಪಾತ್ರೆಯಲ್ಲಿರುವಂಥ ನೀರನ್ನು ಕೂಡ ಸೇವನೆ ಮಾಡಬಾರ್ದು ಅನ್ನೋದು ಇಂದಿನ ಕಾಲದಿಂದ ಸ್ವಲ್ಪ ಹಿರಿಯರು ಮಾಡ್ಕೊಂಡ್ಬಂದಿರುವಂಥ ನಂಬಿಕೆ ಇದು.
ಹಾಗೆ ಧನುರ್ಮಾಸದಲ್ಲಿ ಒಂದು ಶುಭ ಕಾರ್ಯಗಳನ್ನು ಕೂಡ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಂತಲೂ ಕೂಡ ಹೇಳ್ತಾರೆ. ಅಂತಂದ್ರೆ ಈಗ ನೀವು ಎಷ್ಟು ದಿವಸ ಪೂಜೆ ಮಾಡ್ತೀರೋ ಅಷ್ಟು ಪೂ ಅಷ್ಟು ಅಟ್ಲೀಸ್ಟ್ ನೀವು ಒಂದು ತಿಂಗಳು ನೀವು ಈ ನಿಯಮಗಳನ್ನು ಪಾಲನೆ ಮಾಡದೆ ಹೋದ್ರೂ ಕೂಡ ಈಗ ಒಂಬತ್ತು ದಿವಸ ಐದು ದಿವಸ ನೀವು ಪೂಜೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಒಂದು ಸಮಯದಲ್ಲಿ ಕೂದಲನ್ನು ಕೂದಲನ್ನು ಏರ್ ಕ ಅಂದ್ರೆ ಏರ್ ಕಟ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಒಂದು ನೈಲ್ ಕಟ್ ಮಾಡ್ಕೊಳ್ಳೋದಾಗ್ಲಿ ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಕೆಲವು ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಕಿವಿ ಚುಚ್ಚುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ ಆ ಒಂದು ಸಣ್ಣ ಮಕ್ಕಳಿಗೆ, ಅದನ್ನು ಆದಷ್ಟು ನಾವು ಸಂಕ್ರಾಂತಿ ನಂತರ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ನಾಮಕರಣ ಮಾಡೋದಾಗ್ಲಿ, ಹೊಸ ಮನೆ ಗೃಹ ಪ್ರವೇಶ ಮಾಡೋದಾಗ್ಲಿ, ಆಮೇಲೆ ಒಂದು ಹೊಸ ಮನೆ ಹೋಗೋದಾಗ್ಲಿ, ಇವೆಲ್ಲವನ್ನು ಕೂಡ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ನಿಮಗೆ ಒಂದು ಉದಾಹರಣೆ ಸಮೇತ ಹೇಳ್ಬೇಕು ಅಂತಂದರೆ, ಈ ಮಾಸದಲ್ಲಿ ನೀವೇನೋ ಒಂದು ಹೊಸ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ ಅಥವಾ ಹೊಸ ವ್ಯವಹಾರಕ್ಕೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರಿ. ಆ ರೀತಿ ಆದಾಗ ಆದಷ್ಟು ಹಣದ ನಷ್ಟವೇ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಆದಷ್ಟು ಈ ಒಂದು ತಿಂಗಳಲ್ಲಿ ನಾವು ಅದನ್ನೆಲ್ಲವನ್ನು ಬಿಟ್ಟು ನಾವು ಜ ಸುಮ್ಮನೆ ದೇವರ ಒಂದು ಧ್ಯಾನ ಆರಾಧನೆ ಮಾಡಿದ್ರೆ ಒಳ್ಳೆಯದು. ಅದರ ನಂತರ ಜನವರಿ ಹಬ್ಬ ಆದ ನಂತರ ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನಾದ್ರೂ ಮಾಡ್ಬೋದು. ಈಗಾಗಲೇ ಪ್ರಾರಂಭ ಮಾಡಿದಿರಿ ಅಂತಂದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಹೊಸದಾಗಿ ಮಾಡೋದಾದರೆ ಅದನ್ನು ಮುಂದೆ ಮಾಡ್ಬೋದು ಅಂತ ನಿಮಗೆ ಒಂದು ಅನಿಸುತ್ತೆ ಅನ್ನಿಸುವುದಾದರೆ ನೀವು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ಹಬ್ಬ ಆದ ಮೇಲೆ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಒಳ್ಳೆಯದು. ಹಾಗೆಯೇ ಈ ಒಂದು ಶೂನ್ಯ ಮಾಸದಲ್ಲಿ ಅಂದರೆ ಧನುರ್ಮಾಸದಲ್ಲಿ ಹೊಸ ಮನೆ ಕೂಡ ನಿರ್ಮಾಣ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಯಾಕೆ ಅಂತ ಅನ್ನೋದಾದರೆ ಆ ಮನೆಯಲ್ಲಿ ಒಂದು ಸುಖ ಸಮೃದ್ಧಿ ಪಡೆಯೋದಕ್ಕೆ ಆಗೋದಿಲ್ಲ. ಅಂದರೆ ಮನೆ ಕಟ್ಟಿ ನೀವು ವಾಸ ಮಾಡೋ ಸಮಯದಲ್ಲಿ ನಿಮಗೆ ಅದೊಂದು ಕಿರಿಕಿರಿ ಪ್ರಾರಂಭವಾಗ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ನೀವು ಆದಷ್ಟು ಈ ಒಂದು ಸಮಯ ಬಿಟ್ಟು ಮುಂದೆ ನೀವು ಆ ಒಂದು ನಿರ್ಮಾಣ ಕಾರ್ಯವನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಹೊಸದಾಗಿ ವಾಹನ ತೆಗೆದುಕೊಳ್ಳೋದಾಗಲಿ ಅಥವಾ ನಿವೇಶನ ತೆಗೆದುಕೊಳ್ಳೋದಾಗಲಿ ಅಥವಾ ನಾವು ಏನಾದರೂ ಒಂದು ಹೊಸದಾಗಿ ಒಂದು ಸುಮ್ಮ ಸುಮ್ಮನೆ ಹೋಗಿ ನಾವು ಜಸ್ಟ್ ದಿನನಿತ್ಯ ಉಪಯೋಗಿಸ್ಕೊಳ್ಳೋದಕ್ಕೆ ಆಭರಣ ತೆಗೆದುಕೊಂಡ್ರೆ ಪರವಾಗಿಲ್ಲ. ಆದರೆ ನಾವು ಒಂದು ಒಳ್ಳೆ ಶುಭ ಕಾರ್ಯಗಳಿಗೋಸ್ಕರ, ಈಗ ಮದುವೆ ಫಿಕ್ಸ್ ಆಗಿರುತ್ತೆ, ಅದಕ್ಕೋಸ್ಕರ ನಾವು ಆಭರಣ ತೆಗಿಬೇಕು ಅಂತ ಅಂದ್ಕೊಂಡಿರ್ತೀವಿ. ಆ ರೀತಿ ಎಲ್ಲ ಮಾಡೋದು ಬೇಡ. ಒಂದು ವೇಳೆ ನಾವು ಈ ಮಾಸದಲ್ಲಿ ಏನಾದರೂ ಹೊಸದಾಗಿ ಕಾರೋ ಅಥವಾ ನಾವು ಏನೋ ಒಂದು ಬೈಕ್ ತಗೋಬೇಕು ಅಂದ್ಕೊಂಡಿರ್ತೀವಿ, ಅದನ್ನು ನೀವು ತೆಗೆದುಕೊಂಡಾಗ ಅದೇನಾಗುತ್ತೆ ಅಂತಂದರೆ ಆ ಒಂದು ದುಬಾರಿ ವಸ್ತುಗಳ ಮೇಲೆ ಮತ್ತೆ ಮತ್ತೆ ನೀವು ಮೇಲೆ ಮೇಲೆ ಖರ್ಚು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಏನಾದರೂ ರಿಪೇರಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಏನಾದರೂ ಒಂದು ತೊಂದರೆಗಳು ಆಗ್ತಾನೆ ಇರುತ್ತೆ. ಹಾಗಾಗಿ ಆದಷ್ಟು ನಿಮಗೆ ನಂಬಿಕೆ ಇದ್ದರೆ ಇವೆಲ್ಲವನ್ನು ನೀವು ನಂಬಿಕೆ ಇಟ್ಟು ಪಾಲನೆ ಮಾಡಿ, ಆಚರಣೆ ಮಾಡಿ. ಹಾಗೆ ಧನುರ್ಮಾಸದಲ್ಲಿ ನಾನು ಹೇಳಿರುವಂಥ ಒಂದು ಆಹಾರ ಪದ್ಧತಿನೂ ಕೂಡ ನೀವು ಅನುಕರಣೆ ಮಾಡಿದರೆ ಒಳ್ಳೆಯದು. ಈಗ ನೀವು ಧನುರ್ಮಾಸದಲ್ಲಿ ಪೂಜೆ ಪ್ರಾರಂಭ ಮಾಡಿಬಿಡ್ತೀರಿ, ಮಧ್ಯದಲ್ಲಿ ಪೀರಿಯಡ್ಸ್ ಆಗಿಬಿಡುತ್ತೆ. ಹಾಗಾಗಿ ನೀವು ಅದನ್ನೆಲ್ಲವನ್ನು ನೋಡಿಕೊಂಡು ನಿಮ್ಮ ಪೀರಿಯಡ್ಸ್ ಟೈಮ್ ಮುಗಿಸ್ಕೊಂಡೇ ನೀವು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ನಮಗೇನು ತೊಂದರೆ ಇಲ್ಲ ನಾವು ಮಾಡ್ತೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಎಲ್ಲರೂ ಕೂಡ ಧನುರ್ಮಾಸವನ್ನು ಆಚರಣೆ ಮಾಡಿ. ನಿಮಗೆ ಮೊದಲು ಒಂದು ದಿವಸ ಎರಡು ದಿವಸ ಕಷ್ಟ ಆಗುತ್ತೆ, ಆದರೆ ನೀವು ದೇವಸ್ಥಾನಕ್ಕೆ ಹೋಗಿ ನೋಡಿದಾಗ ದಿನನಿತ್ಯ ಯಾವಾಗ ಎಷ್ಟು ಬೇಗ ಹೋಗಿ ನಾವು ಪೂಜೆ ಮಾಡ್ತೀವೋ ಅಂತೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀರಿ. ಅಷ್ಟು ಚೆನ್ನಾಗಿರುತ್ತೆ ಪೂಜೆ ವಿಧಾನ ಆಗಿರ್ಬೋದು, ನಾವೆಲ್ಲವನ್ನೂ ಕೂಡ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಬೆಳೆ ಬೆಳಗ್ಗೆನೆ ಹೋಗಿ ನಾವು ಅಲ್ಲಿ ಮನೇಲೂ ಕೂಡ ಪೂಜೆ ಮಾಡಿಕೊಂಡು, ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಆ ಪ್ರಸಾದವನ್ನು ನೀವು ತೆಗೆದುಕೊಂಡು ಬಂದು ಕುಟುಂಬ ಸಮೇತ ನೀವು ತೆಗೆದುಕೊಳ್ಳಿ.
ನೀವು ಅಂದುಕೊಂಡಿದ್ದ ಕೆಲಸಗಳು ಕೂಡ ಬೇಗನೆ ಆಗುತ್ತದೆ. ಹಾಗೆಯೇ ಆದಷ್ಟು ನಿಮ್ಮ ಕೈಲಾದಷ್ಟು ದಾನವನ್ನು ಸಹ ಮಾಡಿ. ಅಲ್ಲಿ ಬಂದಿರುವಂಥ ಒಂದು ಬಡವರಾಗಿರ್ಬೋದು, ಯಾರು ಏನಲ್ಲಿ ಕುತ್ಕೊಂಡಿರ್ತಾರೋ ಬಂದು ಪಾಪ ಅವರಿಗೆ ಆದಷ್ಟು ನಿಮ್ಮ ಕೈಲಿ ಏನಾಗುತ್ತೋ ಅಷ್ಟು ಅಷ್ಟನ್ನು ಅವರಿಗೆ ಕೊಡಿ, ತುಂಬಾ ಒಳ್ಳೆಯದಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಧನುರ್ಮಾಸದಲ್ಲಿ ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಾಗಲಿ ಅಥವಾ ನೀವು ಮನೇಲೇ ಆಗಲಿ ನೀವು ಪೂಜೆ ಮಾಡೋದಾಗಲಿ ನೀವು ಮಾಡಿದಾಗ ನಿಮ್ಮ ಕಷ್ಟಗಳನ್ನು ಕಡಿಮೆ ಮಾಡ್ಕೋಬೋದು. ಇದರ ಬಗ್ಗೆ ಈಗಾಗಲೇ ನಾನು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಎರಡು ರೀತಿಯ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ದಿನನಿತ್ಯ ನೀವು ಏನೆಲ್ಲ ಪ್ರಸಾದಗಳನ್ನ ಮಾಡ್ಕೋಬೋದು, ಹಾಗೇನೇ ನೀವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಏನೆಲ್ಲ ಸಿದ್ಧತೆಗಳು ಮಾಡ್ಕೋಬೋದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇದರ ಜೊತೆಲಿ ತುಂಬ ನನಗೆ ಒಂದು ಮೆಸೇಜ್ ಬರ್ತಿರೋದು ಏನಪ್ಪ ಅಂತಂದರೆ, ದಿನನಿತ್ಯ ತಲೆಗೆ ಸ್ನಾನ ಮಾಡಬೇಕಾ ಅಂತೇಳಿ. ಖಂಡಿತವಾಗ್ಲೂ ದಿನನಿತ್ಯನೂ ಕೂಡ ನೀವು ಎಷ್ಟು ದಿವಸ ಪೂಜೆ ಮಾಡ್ತೀರೋ ಅಷ್ಟು ದಿವಸವೂ ಕೂಡ ನೀವು ತಲೆಗೆ ಸ್ನಾನ ಮಾಡಿಕೊಂಡೇ ಹೋಗಬೇಕಾಗುತ್ತೆ. ಈಗ ನಿಮಗೆ ತುಂಬ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ನಮಗೆ ತುಂಬ ಶೀತ ಆಗುತ್ತೆ, ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದಾಗ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನೀವು ಪಾಲನೆ ಮಾಡಿ, ಅಷ್ಟೇ ಸಾಕು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.